ಹಾಂ, ಡಿಕ್ಕಿ ಆಗ್ಬಿಟ್ಟು.
ಬಾಟಮಲ್ಲೆಲ್ಲ ರಸ್ಟ್ ಇತ್ತು.
ಎಲ್ಲಣ್ಣ, ಬಾಟಮ್ ಆಗಿತ್ತಾ?
ಅದು ಎಲ್ಲಿ ಮಾಡಿದ್ದು ನೋಡು.
ಏ, ನೋಡ್ತೀನಿ. ಡಿಕ್ಕಿ ಒಳಗಡೆ ಏನಿಲ್ಲಲ್ಲ ಅಷ್ಟು?
ಹ್ಞೂ, ಇಲ್ಲ.
ಕೆಲಸ ಅರ್ಧ ಮುಗಿಸ್ಬಿಟ್ಟಿದ್ದಾರೆ.
ಹ್ಞೂ, ನಾಳೆ ಒಂದು ಕೂತ್ಕೊಂಡು ರೈಟ್ ರೌಂಡ್ ಹೊಡೆದ್ಬಿಡ್ತೀನಿ.
ನೋಡಿ, ಇದು ಡಿಕ್ಕಿ ಆಯಿತು ಮೇಲೆ ಪೂರ್ತಿ.
ನಾಳೆ ಇನ್ನು ಮುಗೀತು.
ಸೈಡ್ ಬಾಡಿ ಎಲ್ಲ ಆಗ್ಬಿಟ್ಟೈತೆ ಆಲ್ಮೋಸ್ಟ್. ಎಲ್ಲ ಮೇಜರ್ ಇತ್ತಪ್ಪ ಇಲ್ಲಿ ಡೆಂಟುಗಳು. ಎಲ್ಲ ಸ್ಕ್ರ್ಯಾಚೇ ಜಾಸ್ತಿ ಇತ್ತಣ್ಣ ಇಲ್ಲಿ. ಸ್ಕ್ರ್ಯಾಚ್ ಹೌದೈತಾ?
ರೌಂಡ್ ಅಂತ.
ಟರ್ನ್ ಐತಾ?
ಹ್ಞೂ.
ಈ ಡೋರ್ ಎಷ್ಟೊಂದಿತ್ತ ಟಿಂಕ್ರಿಂಗು?
ಮತ್ತೆ.
ಇದು ರೆಸ್ಟ್ ಆಗಿದ್ದು. ಮುಟ್ಕೊಂಡು ಬಿಸಿ ಐತೆ.
ಬೇಡಪ್ಪ.
ನೀವು ಹೇಳ್ತಾ ಏನಿಲ್ಲ ಏನಿಲ್ಲ ಅಂತೀರಾ?
ಯಾವಾಗಣ ಮಾಡಿದ್ದು?
ಇಲ್ಲ ಅಂದ್ರೆ ಏನಿಲ್ಲ ಅಂದ್ರೆ ಗಾಡಿ
ಏನು?
ಈಗಂತಪ್ಪ, ಈಗಂತೆ.
ನೋಡಕ ಇವಾಗ ಮಾಡಿದ್ದು.
ಮಧ್ಯಾಹ್ನ ಮಧ್ಯಾಹ್ನ.
ಮಧ್ಯಾಹ್ನನಾ?
ಯಾಕೆ ಬ್ರೋ, ನಿಂಗೆ ಜೀವದ ಮೇಲೆ ಆಸೆ ಕಮ್ಮಿ ಐತಾ?
ವೆಲ್ಡಿಂಗ್ ಎಲ್ಲ ಈಗ ಮಾಡಿರೋದು ಅದೆಲ್ಲ.
ಬೇಲ್ದನ್ ಬೇಡವಾಗೈತಾ?
ಇಲ್ಲ, ಬಿಸಿ ಎಲ್ಲ ನೀರಾಗ್ಬಿಡ್ತೀನಿ ಅವಾಗ ಇಮಿಡಿಯೇಟ್.
ಹಾಂ, ಅರ್ಧ ರೈಟ್ ಸೈಡ್ ಪೂರ್ತಿ ಮಾಡಿಬಿಟ್ಟಿದ್ದಾರೆ
ಹ್ಞೂ.
ಅಣ್ಣ. ಕೆಳಗಡೆ ಕೆಳಗಡೆ ಎಷ್ಟಿತ್ತಾ?
ಹ್ಞೂ, ಅದು ಮಾಡಿದ ವೆಲ್ಡಿಂಗ್ ಡೋರಲ್ಲಿ ಅದರಲ್ಲೊಂದು ತೂತು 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 ಆಗಿತ್ತು.
ಕೆಳಗಡೆ ಕಾಣ್. ಹಾಂ, ಇಲ್ಲಿ. ಓಹ್, ಫೆಂಡರಲ್ಲಿ ಎಷ್ಟೊಂದಿತ್ತಾ?
ಹ್ಞೂ ಹ್ಞೂ.
ಆ ತಟ್ಟವರು ಕಾಣಿಸಲ್ಲ, ಚೆನ್ನಾಗೈತೆ ಅಂತ ಅನ್ಸುತ್ತೆ ಗಾಡಿ.
ಬಾಡಿ ಶೇಪ್ ತರ ಗಂಟ.
ಹ್ಞೂ,
ಪರ್ಫೆಕ್ಟ್ ಶೇಪ್.
ಇದು ಗಾಡಿ ಕಂಡೀಷನ್
ನೀನೇನಂತ ಏನಿಲ್ಲ ಏನಿಲ್ಲ ಏನ ಅಂತ ನಾನು ಹೇಳ್ದೆ ಫಸ್ಟ್ ನಿಮ್ಗೆ.
ಅಂದರೆ. ಹಾಂ,
ನಿಮ್ ನೋಡೋಕೆ ಹಂಗೆ ನೋಡೋಕೆ ನಿಮ್ ಹಂಗಿರುತ್ತಪ್ಪ, ನಾನು ನೋಡೋದು ನಿಮ್ ನೋಡೋದು ತುಂಬಾ ಡಿಫ್ರೆನ್ಸ್ ಇರುತ್ತೆ. ನನ್ನ ಸಣ್ಣ ಸಣ್ಣ ಡೆಂಟ್ಸ್ ಎಲ್ಲ ಕಾಣಿಸ್ಬಿಡ್ತಾ ಇದೆ.
ಜಾಸ್ತಿ ಡಿಫ್ರೆನ್ಸ್ ಇರುತ್ತೆ. ಬಟ್ ಅಂದರೆ ನನ್ನ ಗಾಡಿ ಅಂದರೆ ನೋಡಿದಾಗ ಅಷ್ಟೊಂದೆಲ್ಲ ಕಾಣಿಸ್ತಾ ಇದ್ದಿಲ್ಲ.
ಅದು ಕ್ವಾರ್ಟರ್ ಮನೆ ಎಷ್ಟು ಕೆಲಸ ಆಯ್ತು ಗೊತ್ತಾ?
ಹಿಂಗೆ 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 ಸೌರದಾಗ ನಿಮ್ಗೆ ಗೊತ್ತಾಗುತ್ತೆ, ಬಟ್ ನೋಡಿದಾಗ ಅಷ್ಟು ಕೆಲಸ ಕಾಣಿಸ್ತಾ ಇದ್ದಿಲ್ಲ.
ನಾನು ಹಿಂಗೆ ಶೇಡಿಂಗಲ್ಲಿ ನೋಡ್ತೀನಲ್ಲ, ಶೇಡಿಂಗಲ್ಲಿ ನೋಡೋದು ಸಣ್ಣ ಚಿಕ್ಕ ಚಿಕ್ಕ ಡೆಂಟ್.
ಹಾಂ, ಹಿಂಗೆ ಮೇಲೆ ಕೆಡೆ ಮೇಲೆ ಕೆಡೆ ಕಾಣುತ್ತೆ.
ಹಿಂಗೆ ಕೂತ್ಕೊಂಡು ನೋಡ್ತೀನಿ, ಹಿಂಗೆ ಕೂತ್ಕೊಂಡು ಚೆಕ್ ಮಾಡ್ತೀನಿ ಹಿಂಗೆ ಶೇಡಿಂಗಲ್ಲಿ.
ಹಾಂ, ರಿಫ್ಲೆಕ್ಷನಲ್ಲಿ ಗೊತ್ತಾಗುತ್ತೆ.
ಅದು ಎಲ್ಲೆಲ್ಲಿ ಡೆಂಟ್ ಇದೆ ಎಲ್ಲ ಮಾರ್ಕ್ ಮಾಡ್ಬೋದು. ಹಂಗೆ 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 ಮಾರ್ಕ್ ಮಾಡ್ಬಿಟ್ಟು ಹಂಗೆ ತಟ್ಕೊಂಡು ಬಂದ್ಬಿಡೋದು. ನಿಮ್ಮ ಫ್ರೆಂಡೆಲ್ಲ ಏನು ಕಾಣ್ತಾ ಇತ್ತು, ಇಲ್ಲೊಂದು ಡೆಂಟ್ ಇಲ್ಲೊಂದು ಡೆಂಟ್ ಇತ್ತು.
ಹಾಂ, ಯಾವಾಗ ಮಾಡಿದ್ರಿ?
ಹಾಂ.
ಇವತ್ತೇನಾ?
ಹ್ಞೂ ಹ್ಞೂ, ಬೆಳಗ್ಗೆ ಸಾಕು.
ಇವತ್ತು ಬೆಳಗ್ಗೆ?
ಈಗ ಜಸ್ಟ್ ಕೂಲ್ತಲ್ಲ ಎತ್ತಿಕ್ಕದೆ ಆ ವೆಲ್ಡಿಂಗ್ ಮುಗಿಸಿದೆ.
ಹಾಂ, ಏನು ಅರ್ಧ ಅರ್ಧ ಗಾಡಿನೇ ಆಗೋಯ್ತು ಇದು.
ಇನ್ನು ಏನಂದ್ರೆ ನಿಮಗೆ ನಾನು ಕೈ ಇಟ್ಟರೆ 3 ದಿವಸ 4 ದಿವಸ ಮುಗಿಸಾಗ್ಬಿಡ್ತೇನೆ ಅಂತ ಹೇಳಿದ್ರೆ.
ಏನು ಬರೀ ಬಾನೆಟ್ ಅನ್ ಬಾಕಿ ಐತೆ. ರೂಫ್ ಏನ್ ಕರೆಕ್ಟ್ ಆಗಿತ್ತಣ್ಣ?
ಏ, ರೂಪಲ್ಲಿ ಜಾಸ್ತಿ ಕೆಲಸ ಇದೆ.
ರೂಫಲ್ಲ
ಹಾಂ, ಜಾಸ್ತಿ ಕೆಲಸ ಇರೋದು ಟಾಪ್.
ನೋಡಿ, ಗಾಡಿ ಈ ಕಂಡೀಷನ್ ಐತೆ. ಸೊ ರೈಟ್ ಸೈಡು ಕಂಪ್ಲೀಟ್ ಆಗೋಗಿದೆ ಗಾಡಿ. ಅಣ್ಣ, ರೈಟ್ ಇಷ್ಟ ಇನ್ನ ಇದೆಯಾ? ಇಷ್ಟ ರೈಟ್ ಇಷ್ಟ ಅಲ್ಲ? ಓಕೆ.
ಬಾಡಿ ಬಿಲ್ ಹಾಕ್ಬಿಟ್ಟು ಉಜ್ಜಿಬೇಕು.
ಹಾಂ, ಬಾಡಿ ಪಿಲ್ಲರು ಉಜ್ಜೋದಷ್ಟೇ. ಇನ್ನು ಬಾಕಿ ಇರೋದು ಬಾನೆಟು ಲೆಫ್ಟ್ ಸೈಡು.
ಲೆಫ್ಟ್ ಸೈಡ್.
ಬಾನೆಟ್ ಇಲ್ಲೊಂದು ದೊಡ್ಡದೇ ಆಗೈತಲ್ಲ, ಯಾರೋ ಕೂತ್ಬಿಟ್ಟವ್ರೆ. ಅದೊಂದು ನೆಕ್ಸ್ಟ್ ತೋರಿಸ್ತೀನಿ, ಯಾರೋ ಕೂತ್ಬಿಟ್ಟವ್ರಂತೆ. ನನಗೂ ಗೊತ್ತಿಲ್ಲ ಯಾರು ಕೂತವ್ರೆ ಅಂತ. ಈ ಕಡೆ ಇನ್ನೂ ಏನು ಮಾಡಿಲ್ಲ. ಇದು ನಾಳೆ ನಾಡಿದ್ದ?
ಇನ್ನು ನಿಮ್ಗೆ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ ಏನೇನಿದೆ ಅಂತ. ಸರಿ, ಇನ್ನು ಕೇಳ ನೆಕ್ಸ್ಟ್ ಏನೇನು ಮಾಡ್ತಾರೆ ನಾಳೆ ಅಂತ. ನೋಡ್ತಾ ಇರೋ ಬಂದಿದ್ದೀವಿ. ಕೆಲಸ ಇನ್ನು ಏನು <coughs> ಜಾಸ್ತಿ ಏನು ಮಾಡಿಲ್ಲ. ಹಿಂದೆ ಡಿಕ್ಕಿ ಮಾತ್ರ ಸ್ವಲ್ಪ ಟಿಂಕರಿಂಗ್ ಮಾಡಿದ್ದಾರೆ ಅಷ್ಟೇ. ಇವಾಗ ಬಂದವ್ರೆ, ಎಲ್ಲೋ ಬೇರೆ ಕಡೆ ಗಾಡಿ ಬ್ರೇಕ್ ಡೌನ್ ಹೋಗಿದ್ರಂತೆ. ಇವಾಗ ಶುರು ಮಾಡ್ತಾರಂತೆ ಕೆಲಸ. ನೋಡೋಣ ಏನೇನು ಮಾಡ್ತಾರೆ ಅಂತ. ನಾನು ತುಂಬ ಹೊತ್ತಿರಲ್ಲ, ಬರ್ತಾವ್ರೆ ಅಲ್ಲಿ ಅಲ್ಲಿ ನೋಡೋಣ, ಕೇಳ ಏನೇನು ಮಾಡ್ತಾರೆ.
ಡಿಕ್ಕಿ ಅದೇ ನೆನ್ನೆ ಬಂದು ಮಾಡ್ದ ಹಂಗೆ.
ಅದೇ ಇದೆಲ್ಲ ಮಾಡಿದ್ದಿಲ್ಲ, ಇದೆಲ್ಲ ಮಾಡಿದ್ದಿಲ್ಲ ಮುಂಚೆ.
ಆ? ಇದು ಎರಡು ಮಾತ್ರ ಮಾಡಿ ಇಟ್ಟಿದ್ದೆ.
ಹಾಂ,
ನೆನ್ನೆ ಬಂದ್ಬಿಟ್ಟು ಎಲ್ಲೆಲ್ಲ ಡೆಂಟ್ ಇತ್ತೆಲ್ಲ, ಗ್ರೇ ಎಲ್ಲ ರೆಡಿ ಮಾಡಿ ಎಲ್ಲ ಹೋದೆ. ಬಂದಿದ್ದಕ್ಕೆ ಒಂಚೂರು ಕೆಲಸ ಆಗ್ಲಿ ಅಂತ.
ಇನ್ನೂ ಏನೂ ಮಾಡಿಲ್ಲ. ಗಾಡಿ ಎಲ್ಲ ಫುಲ್ ಧೂಳಾಗಿದೆ ಆಲ್ಮೋಸ್ಟ್. ನೋಡಿ ಎಷ್ಟು ಸಿಕ್ಕಾಪಟ್ಟೆ ಧೂಳು. ಡ್ಯಾಶ್ ಬೋರ್ಡ್ ಎಲ್ಲ ಕೇಳಂಗಿಲ್ಲ. ಓ, ಇದೊಂದು ತೆಗ್ದಿಡ್ಬೇಕಪ್ಪ ಫ್ಲ್ಯಾಗು. ಇದರಲ್ಲಿ ಒಂದು ರಾಶಿ ಧೂಳು ಐತೆ ನೋಡಿ, ಫುಲ್ ಧೂಳು. ಸರಿಯಾಗಿ ಧೂಳು ಕುತ್ಕೊಂಡೈತೆ ಒಳಗಡೆ.
ಹ್ಮ್
ಒಳಗಡೆ ಧೂಳು ಸರಿಯಾಗೈತೆ.
ಅದು ಟ್ರೈನಿಂಗ್ ಹೊಡಿತಾರೆ ನೀವು.
ಹಾಂ ನೋಡಿ, ಆ ಗಾಡಿ ನೆಕ್ಸ್ಟ್ ಗಾಡಿಯಲ್ಲಿ ಅದು ಸದ್ಯದರಲ್ಲೇ ಸ್ವಲ್ಪ ನನ್ನ ಗಾಡಿ ಆದಮೇಲೆ ಈ ಗಾಡಿ ಸೆಟ್ ಮಾಡ್ತಾರೆ. ಅದೊಂದು ಒಳ್ಳೆ ಕಲರ್ ಬರುತ್ತೆ, ಹೇಳ್ತೀನಿ ಅದನ್ನು. ಸೊ ಡಿಕ್ಕಿಲೆಲ್ಲ ಸ್ವಲ್ಪ ಐಟಮ್ ಇದೆ, ಎತ್ಕೊಂಡು ಹೋಗ್ಬೇಕು. ಹಾಂ, ಎತ್ಕೊಳಕ್ಕಾಗತ್ತಾ ನೋಡಬೇಕು. ಅಣ್ಣ, ವೈಟ್ ಗಾಡಿ ತೆಗೆದ್ರಾ? ಇನ್ನೂ ಅಲ್ಲೇ ಐತೆ. ಪಟ್ಟಿ ಮಾಡಿದ್ದಾರೆ ಸ್ವಲ್ಪ ಸ್ವಲ್ಪ. ನೋಡಿ ಸೈಡಿಂದ ಕಾಣುತ್ತೆ. ರೈಟ್ ಆಲ್ಮೋಸ್ಟ್ ಫಿನಿಶ್ ಮಾಡಿದ್ದಾರೆ ಇವಾಗ. ಇನ್ನೇನು ಡೆಡ್ ಸ್ಪಾಟ್ಸ್ ಇಲ್ಲ. ಡೆಡ್ ಸ್ಪಾಟ್ಸ್ ಎಲ್ಲ ಕಾಣುತ್ತಾ? ಸ್ಪಾಟ್ಸ್ ಇದ್ರೆ ಹೇಳ್ಬಿಟ್ಟು ಮತ್ತೆ ಮಾಡಿಸ್ಬೇಕು. ಇಲ್ಲೊಂದಿದೆ ಈ ಸರ್ಕಲ್, ಈಗ ಮಾಡಿದ್ದಾರೆ ಈ ಸರ್ಕಲಲ್ಲಿ. ಇನ್ನೂ ಮಾಡಿಲ್ಲ ಅಲ್ಲಿ ಅಣ್ಣ. ಒಂದು ಡಾಟ್ ಇನ್ನೂ ಮಾಡಿಲ್ಲ ಅಣ್ಣ ಇದು. नहीं वो उधर ಕುಮಾರಣ್ಣ ಏಕ್ ಡಾಟ್ नहीं किया वो.
ये नहीं, वो आ जाता,
ಹಾಂ, ಇದೊಂದೇ ಮಾಡ್ಬೇಕಲ್ಲ?
वो आ जाता ना वो।
ಅದೆಲ್ಲ ನೆನ್ನೆ ತೋರಿಸಿದ್ರ ಅದ.
ಹಾಂ, ಅದೊಂದೇ ಅಷ್ಟೇ, ಇನ್ನೆಲ್ಲ ಆಗೈತೆ ಆಲ್ಮೋಸ್ಟು.
ಅದೆಲ್ಲ ಬಂದ್ಬಿಡ್ತದೆ.
ಅಲ್ಲ, ಅದೊಂದೇ ಮಾಡ್ಬೇಕಾಗಿರೋದು.
ಹೆಸರು ಹಚ್ತೀನಿ ಈಗ ಗ್ರೈಂಡಿಂಗ್ ಹೊಡೆದ್ಬಿಟ್ಟು ಬಾಡಿ ಪಿಲ್ಲೋ
ಅಣ್ಣ, ನಂದೇನು ಅರ್ಜೆಂಟ್ ಇಲ್ಲ, ಆರಾಮಾಗಿ ಮಾಡೋಣ. ನಾನು ನಿಮ್ಗೆ ಫಸ್ಟೇ ಗಾಡಿ ಕೊಡ್ಬೇಕಾದ್ರೆ ಹೇಳ್ಬಿಟ್ಟಿದ್ದೀನಿ. ಗಾಡಿ ಕೊಡ್ಬೇಕಾದ್ರೆ ಹೇಳ್ಬಿಟ್ಟಿದ್ದು, ನಂದೇನು ಅರ್ಜೆಂಟ್ ಇಲ್ಲ. ನೀವು 2 ತಿಂಗಳು ಬಿಟ್ಕೊಟ್ರು ನನಗೆ ಬೇಜಾರಿಲ್ಲ ಗಾಡಿ.
ಅರ್ಜೆಂಟ್ ಇಲ್ಲ, ಒಂದೊಂದು ಗಾಡಿ ರೆಡಿ ಮಾಡಿ ಕೊಟ್ಬಿಟ್ರೆ ಒಂದು ನಮ್ಗೊಂದು ಜಾಗ ಖಾಲಿ ಆಗ್ಬಿಟ್ರೆ.
ಹ್ಞೂ, ಇನ್ನೊಂದೇನು ನನಗೇನು ಗೊತ್ತಾ?
ಬಟ್ ಇದು ಮಾಡೋದೇನಿರಲ್ಲ, ಮಾಡಿ ಬಿಸಾಕ್ಬಿಡ್ತೀನಿ ಈಗ. ಇಂಜಿನ್ ಡೌನ್ ಮಾಡೋದೇ ಹಿಂಸೆ ಇರೋದು ಈಗ, ಬೇರೆ ಏನು.